ಕಾರ್ಯಕ್ರಮಕ್ಕೆ ಮತ್ತೆ ಸ್ವಾಗತ. ನಮ್ಮ ಜೊತೆ ಡಾಕ್ಟರ್ BM Hegde ಅವರಿದ್ದಾರೆ. ಡಾಕ್ಟರ್, ತಾವು ಕೊಬ್ಬರಿ ಎಣ್ಣೆ, ತೆಂಗಿನ ಎಣ್ಣೆಯ ಮಹತ್ವವನ್ನು ಹೇಳ್ತಾ ಇದ್ರಿ, ಮುಂದುವರಿಸಿ.
ಕೇರಳದಲ್ಲಿ ಮತ್ತು ನಮ್ಮ ಕೋಸ್ಟಲ್ ಕರ್ನಾಟಕದಲ್ಲಿ ನಾವು ತೆಂಗಿನೆಣ್ಣೆಯಲ್ಲಿ ಹುಟ್ಟಿ ಬೆಳೆದದ್ದು. ಅದು ಕೇರಳದಲ್ಲಿ ಇನ್ನೂ ಹೆಚ್ಚಿಗೆ. ಅಲ್ಲಿಯ ಹುಡುಗಿಯರು ಸ್ನಾನ ಮಾಡ್ತಾರೆ, ಆದರೆ ಸೋಪ್ ಹಾಕೋದಿಲ್ಲ, ತೆಂಗಿನೆಣ್ಣೆಯಲ್ಲೇ ಎಣ್ಣೆ ಹಚ್ತಾ ಇರ್ತಾರೆ. ಅವರ ನೀವು ನೋಡಿದರೆ ಹಿಂದಿನಿಂದ ಆ ಎಣ್ಣೆ ಹಾಗೇ ಇರ್ತದೆ ಅವರ ಸೀರೆ ಮೇಲೆ, ರಾವಕ್ಕಿ ಮೇಲೆ ಎಲ್ಲ. ಅವರಿಗೆ ಒಂದು ಕಾಯಿಲೆ ಇಲ್ಲ ತಲೆಯಲ್ಲಿ, ಚರ್ಮದಲ್ಲಿ, ಮುಖದಲ್ಲಿ ಒಂದೇ ಒಂದು ಮೊಡವೆ ಇಲ್ಲ. ಯಾಕೆಂದರೆ ಅವರು ತೆಂಗಿನೆಣ್ಣೆಯನ್ನೇ ಉಪಯೋಗ ಮಾಡ್ತಾರೆ. ಅವರ ಕಾಲು ನೋಡಿದರೆ ನೀವು ಫಂಗಸ್ ಇಲ್ಲ, ತೆಂಗಿನೆಣ್ಣೆ ತಲೆಯಿಂದ ಕಾಲಿನವರೆಗೆ ಮಾಡ್ತಾರೆ. ಇದು ತೆಂಗಿನೆಣ್ಣೆ ಅಷ್ಟು ದೊಡ್ಡ ಕ್ರಿಮಿನಾಶಕ ವಸ್ತು ಬೇರೆ ಇಲ್ಲ. ನಾವು ಮನೆಯಲ್ಲಿ ಉಪ್ಪಿನಕಾಯಿ ಮಾಡುವಾಗ ತೆಂಗಿನೆಣ್ಣೆಗೆ ಅದಕ್ಕೊಂದು ಒಗ್ಗರಣೆ ಕೊಟ್ಟ ಮೇಲೆ ಒಂದು ಅರ್ಧ ಇಂಚು ತೆಂಗಿನೆಣ್ಣೆ ಬಿಡುವುದು, ಫಂಗಸ್ ಗ್ರೋ ಆಗೋದಿಲ್ಲ. 1 ವರ್ಷ ಇಡೀ 2 ವರ್ಷ ಇಡೀ ಉಪ್ಪಿನಕಾಯಿಗೆ ಅದು ಮಾವಿನ ಕಾಯಿದು ಉಪ್ಪಿನಕಾಯಿ ಮಾಡ್ತೇವೆ ನಾವು ನಮ್ಮ ಊರಿನಲ್ಲಿ. ಅದನ್ನು ಎಷ್ಟು ಸಮಯ ಇಡ್ಬೋದು ತೆಂಗಿನೆಣ್ಣೆ ಇದ್ದರೆ ಅದರಲ್ಲಿ. ಹಾಗಾಗಿ ತೆಂಗಿನೆಣ್ಣೆ ಒಂದು ದೊಡ್ಡ ಕ್ರಿಮಿನಾಶಕ. ಇನ್ನು ನೀವು ಮನೆಯಲ್ಲಿ ತುಂಬ ನೊಣ ಇದೆ, ನಿಮ್ಮ ಇದರಲ್ಲೆಲ್ಲ ನೊಣ ಬಂದು ಕೂತ್ಕೊಳ್ತದೆ ಅಂದರೆ ಅದನ್ನು ಕ್ಲೀನ್ ಮಾಡಲಿಕ್ಕೆ ಫ್ಲಿಟ್ಟಲ್ಲಿ ಹೊಡಿಬೇಕು ಅಂತಿಲ್ಲ. ನೀವು ಆ ಮೇಜಿನ ಮೇಲೆ ತೆಂಗಿನೆಣ್ಣೆಯನ್ನು ಒರೆಸಿಬಿಟ್ರೆ ಸಾಕು. ಒಂದು ತಿನ್ ಲೇಯರ್ ಆಫ್ ತೆಂಗಿನೆಣ್ಣೆ ಒರೆಸಿಬಿಟ್ರೆ ಅದರಲ್ಲಿ ನೊಣ ಕೂತ್ಕೊಂಡ್ರು ಆ ನೊಣದ ಕಾಲಿನಲ್ಲಿದ್ದ ಕ್ರಿಮಿಯೆಲ್ಲ ಅಲ್ಲೇ ಸತ್ತೋಗ್ತದೆ. ಹಾಗೆಯೇ ನೀವು ಸ್ನಾನ ಮಾಡಿದ ನಂತರ ಬೆಳಿಗ್ಗೆ ಅಥವಾ ಸಂಜೆ ಒರೆಸಿಕೊಂಡ್ರೆ ಚರ್ಮ ಇನ್ನೂ ಒದ್ದೆ ಆಗಿರ್ತದೆ, ಒಣಗುವುದಿಲ್ಲ. ಆ ಹೊತ್ತಿಗೆ ನೀವು ಒಂದು ತೆಂಗಿನೆಣ್ಣೆಯನ್ನು ಮೈಯೆಲ್ಲ ಚೆನ್ನಾಗಿ ರಬ್ ಮಾಡಿರಬೇಕು, ನಿಮಗೆ ಚರ್ಮದ ಒಂದು ಕಾಯಿಲೆ ಕೂಡ ಬರೋದಿಲ್ಲ. ಅದಲ್ಲ, ನಾನು ನನ್ನ ಒಬ್ಬರು ನನ್ನ ಸಹೋದ್ಯೋಗಿ ಒಬ್ಬರಿದ್ದರು, ದೊಡ್ಡ ಪ್ರೊಫೆಸರ್ ಅವರು ಇಂಗ್ಲೀಷೇ ಮಾತಾಡೋದು. ಅವರಿಗೆ ಒಂದು ಚರ್ಮದಲ್ಲಿ ಒಂದು ಸೀಕು ಆಯಿತು, ಚರ್ಮದಲ್ಲಿ ಒಂದು ಇನ್ಫೆಕ್ಷನ್ ಆಯಿತು. ಅವರು ಎಲ್ಲ ನಮ್ಮದು ಪುಸ್ತಕದ ಬದನೆಕಾಯಿಯನ್ನೇ ಓದಿದವರು. ಅವರು ಹೋಗಿ ಒಂದು ಬಯಾಪ್ಸಿ ಎಲ್ಲ ಮಾಡಿಕೊಂಡ್ರು, ಅದು ಇನ್ಫೆಕ್ಷನ್ ಆಗಿ ದೊಡ್ಡ ಕಷ್ಟ ಆಯಿತು. ಒಂದು ದಿವಸ ನಾನು ಅವ್ರು ನೋಡ್ಲಿಕ್ಕೆ ಹೋಗಿದ್ದೆ. ಆವಾಗ ನಾನು ಹೇಳಿದೆ, ನೋಡಿ ಸ್ವಾಮಿ ಇದು ಸರಿಯಾಗ್ತದೆ, ನಾನು ಇದಕ್ಕೆ ನಿಮಗೆ ಸ್ವಲ್ಪ ವರ್ಜಿನ್ ಕೋಕೋನಟ್ ತಂದು ಕೊಡ್ತೇನೆ. ಬೇಡ ಬೇಡ ಅಂತ ಹೇಳಿದೆ ಸುರಿಗೆ. ಆಯಿತು ಅಂತ ಹೇಳಿದೆ ಕಡೆಗೆ. 3 ದಿವಸದಲ್ಲಿ ಅದು ಗುಣ ಆಯಿತು. ಗುಣ ಆದ್ಕೊಂಡು ಅವ್ರಿಗೆ ಕಂಡಪಟ್ಟೆ ಖುಷಿ ಆಯ್ತು, ಇದೆಂಥದ್ದು ಇದು ಅದ್ಭುತ, ಇದನ್ನೆಲ್ಲ ನಾವು ರಿಪೋರ್ಟ್ ಮಾಡಬೇಕು ಅಂತ ಹೇಳಿದ್ರು. ಆಯಿತು ಅಂತ ಹೇಳಿದೆ ನಾನು. ಒಂದು ತಿಂಗಳ ನಂತರ ಹೋದೆ ನಾನು, ಒಂದು ರಿಪೋರ್ಟ್ ಮಾಡೋಣ. ಬೇಡ, ಅಲ್ಲ ಅದರೆಲ್ಲ ನಂಬಿಕೆ ಇಲ್ಲ ನನಗೆ ಅಂತ. ಅದು ನಮಗೆ ಬರುವಾಗ ಮಾತ್ರ ನಮಗೆ ಅದರಲ್ಲಿ ಇದು ನಾವು ನಂಬುವುದಿಲ್ಲ. ಯಾಕಂದರೆ ನಾವು ಪುಸ್ತಕ ನಮ್ಮನ್ನು ತಲೆ ಹಾಳು ಮಾಡಿದೆ. ಈ ಪಾಶ್ಚಾತ್ಯರ ಪುಸ್ತಕಗಳಿಂದಾಗಿ ಅದನ್ನೆಲ್ಲ ಓದಿ ನಾವು ತಲೆ ಹಾಳು ಮಾಡಿಕೊಂಡಿದ್ದೇವೆ. ಈಗಲೂ ಡಾಕ್ಟ್ರ್ ಇದ್ದಾರೆ. ನಾವು ಬೆಂಗಳೂರಿನಲ್ಲಿ ಒಂದು ಟೆಲಿವಿಷನ್ ಡಿಬೇಟ್ ಇತ್ತು. ಒಂದು ಪಾಪ ಒಬ್ಬ ಸಣ್ಣ ವಯಸ್ಸಿನ ಕಾರ್ಡಿಯಾಲಜಿಸ್ಟ್ ತಂದಿದ್ರು ಮಾತಾಡಲಿಕ್ಕೆ. ಅವನು ನನ್ನ ಸ್ಟೂಡೆಂಟ್ ಪಾಪ, ಅವನಿಗೆ ಎಂತ ಮಾಡೋದು ಅಂತ ಗೊತ್ತಿಲ್ಲ. ಅವನು ಹೇಳೋದು ಒಂದೇ ಮಾತು, ಎಂತ ಕೇಳಿದರು, ನಮ್ಮ ಗೈಡ್ಲೈನ್ಸಲ್ಲಿ ಹಾಗುಂಟು, ನಮ್ಮ ಪುಸ್ತಕದಲ್ಲಿ ಹಾಗುಂಟಂತ. ನಾನು ಹೇಳಿದೆ, ನೋಡಪ್ಪ ಈ ಪುಸ್ತಕ ಎಲ್ಲ ಬದಲಾಗಿ ಎಷ್ಟೋ ವರ್ಷ ಆಗಿದೆ, ಇದಕ್ಕೆ ವಿಷಯಗಳೆಲ್ಲ ಬಂದೆ. ಹೌದು ಸರ್, ನೀವು ಹೇಳೋದು ಸರಿ, ಆದರೆ ನಮ್ಮ ಪುಸ್ತಕದಲ್ಲಿ ಹಾಗುಂಟು, ನಾನು ಅದನ್ನೇ ಮಾಡ್ತೇನೆ ಅಂತ.
ಸೊ ಈ ಪುಸ್ತಕದ ಬದನೆಕಾಯಿಯನ್ನು ಇನ್ನೂ ತೆಂಗಿನೆಣ್ಣೆ ಹಾಳು ಅಂತ ಹೇಳುವವರು ಡಾಕ್ಟರ್ಗಳು ಇದ್ದಾರೆ. ಸೊ ಒಂದು ಕ್ರಿಮಿನಾಶಕ. ಎರಡನೇದು, ತೆಂಗಿನೆಣ್ಣೆಯನ್ನು ನೀವು ಚಳಿಗಾಲದಲ್ಲಿ ಈ ಬೆಂಗಳೂರು ಪ್ರದೇಶದಲ್ಲಿ ತುಂಬ ಜನರಿಗೆ ಸೋರ್ ಥ್ರೋಟು, ಕೋಲ್ಡು ಅದು ಇದೆಲ್ಲ ಬರ್ತದೆ. ಒಂದು ಚಮಚ ತೆಂಗಿನೆಣ್ಣೆ ಬೆಳಿಗ್ಗೆ ಎದ್ದ ಕೂಡಲೇ ಅದನ್ನು ತೆಗೆದು ಬಾಯಲ್ಲಿ ಹಾಕ್ಕೊಳ್ಳಿ. ಅದು ವರ್ಜಿನ್ ಕೋಕೋನಟ್ ಆಯಿಲ್ ಆದರೆ ಬಹಳ ಒಳ್ಳೆಯದು. ಅದನ್ನು ಹಾಕ್ಕೊಳ್ಳಿ, ಅಲ್ಲೇ ಇಡಿ. ಆ ತೆಂಗಿನೆಣ್ಣೆ ಅಲ್ಲಿಂದಲೇ ಹೀರಿ ಹೋಗ್ತದೆ, ಅಲ್ಲಿಯೇ ಕರಗಿ ಅಲ್ಲಿಂದಲೇ ಹೀರಿ ಹೋಗ್ತದೆ. ಯಾಕೆಂದರೆ ತೆಂಗಿನೆಣ್ಣೆ ಮತ್ತು ತಾಯಿಯ ಹಾಲು ಎರಡೇ ಬಾಯಲ್ಲಿ ಡೈಜೆಸ್ಟ್ ಆಗುವುದು, ನೆನಪಿಟ್ಟುಕೊಳ್ಳಿ. ಅದಕ್ಕಾಗಿ ಒಂದು ಮಗುವಿಗೆ ತಾಯಿ ಸತ್ತು ಹೋದರೆ ಮೊದಲನೇ ವರ್ಷದಲ್ಲಿ ಆ ಮಗುವಿಗೆ ಬೇರೆ ಯಾವ ಆಹಾರವನ್ನು ಕೊಡಲಿಕ್ಕೆ ಸಾಧ್ಯ ಇಲ್ಲ. ಯಾವ ಫ್ಯಾಟ್ ಕೊಟ್ಟರೂ ಆ ಮಗು ಸತ್ತು ಹೋಗ್ತದೆ. ತೆಂಗಿನಕಾಯಿ, ತೆಂಗಿನೆಣ್ಣೆ ಮಾತ್ರ. ಅಮೆರಿಕದಲ್ಲಿ 60 ವರ್ಷದಲ್ಲಿ ಕೂಡ ಈ ಇನ್ಫೆಂಟ್ ಫೀಡಿಗೆ ಹಾಕೋ ತೆಂಗಿನೆಣ್ಣೆ, ಆ ತೆಂಗಿನೆಣ್ಣೆ ಎಷ್ಟು ಒಳ್ಳೆಯದು ಅಂದರೆ ಅದು ಇಲ್ಲೇ ಡೈಜೆಸ್ಟ್ ಆಗ್ತದೆ. ಯಾಕೆಂದರೆ ನಮ್ಮ ಸಲೈವದಲ್ಲಿ, ನಮ್ಮ ಜೊಲ್ಲು ರಸದಲ್ಲಿ ಇರ್ತಕ್ಕಂಥ ಎನ್ಸೈಮಿನಿಂದಲೇ ತೆಂಗಿನೆಣ್ಣೆ ಡೈಜೆಸ್ಟ್ ಆಗ್ತದೆ. ಇನ್ನೂ ಒಂದು ಒಳ್ಳೆಯ ವಿಚಾರ ಹೇಳ್ತೇನೆ. ತೆಂಗಿನೆಣ್ಣೆ ನೀವೀಗ ದಪ್ಪ ಇದ್ದೀರಿ, ಕೊಬ್ಬಿದೆ, ನಿಮ್ಮ ವೆಯ್ಟ್ ಕಮ್ಮಿ ಆಗಬೇಕು, ಬಾಯಲ್ಲಿ ಒಂದು ದೊಡ್ಡ ಟೇಬಲ್ ಸ್ಪೂನ್ ತೆಂಗಿನೆಣ್ಣೆಯನ್ನು ಬೆಳಿಗ್ಗೆ ಹಾಕಿ ಇಟ್ಟುಕೊಳ್ಳಿ. ಅದು ಅಲ್ಲೇ ಡೈಜೆಸ್ಟ್ ಆಗಿ ಕೀಟೋನ್ ಆಗ್ತದೆ. ಈ ಕೀಟೋನ್ ಆದ ಕೂಡ ನಿಮ್ಮ ವೆಯ್ಟ್ ಕಡಿಮೆ ಆಗ್ತದೆ, ನಿಮ್ಮ ಮೆಟಬಾಲಿಸಮ್ ಮೇಲೆ ಹೋಗ್ತದೆ. ಮೆಟಬಾಲಿಸಮ್ ಮೇಲೆ ಹೋದ ಹಾಗೆ ನಿಮ್ಮ ಬಾಡಿ ವೆಯ್ಟ್ ಕಡಿಮೆ ಆಗ್ತದೆ. BMR ಹೆಚ್ಚಾದಾಗೆ ಬಾಡಿ ವೆಯ್ಟ್ ಕಡಿಮೆ ಆಗ್ತದೆ. ಇದು ಬಾಡಿ ವೆಯ್ಟನ್ನು ಕಡಿಮೆ ಮಾಡಲಿಕ್ಕೆ ಒಂದು ಬಹಳ ಒಳ್ಳೆಯ ಪ್ರಕ್ರಿಯೆ. ಇನ್ನು ನಿಮಗೆ ಯಾರಿಗಾದರೂ ಕೊಲೆಸ್ಟ್ರಾಲ್ ವಿಷಯ ತಲೆ ಬಿಸಿದರೆ, ಕೊಲೆಸ್ಟ್ರಾಲ್ ಬೇಡ, ಒಳ್ಳೇದು, ಹೆಚ್ಚು ಎಷ್ಟು ಉಂಟು ಅಷ್ಟು ಒಳ್ಳೆಯದು. ನಿಮ್ಮ ಕೊಲೆಸ್ಟ್ರಾಲ್ ಹೆಚ್ಚಿದ್ರೆ ಅದರ ಅರ್ಥ ನಿಮ್ಮ ಲಿವರ್ ಬಹಳ ಒಳ್ಳೆ ಕೆಲಸ ಮಾಡ್ತದೆ, ನಿಮ್ಮ ಆರೋಗ್ಯ ಬಹಳ ಒಳ್ಳೆಯದುಂಟು ಅಂತ. ಆದರೂ ನಿಮಗೆ ಯಾರಿಗಾದರೂ ತಲೆ ಬಿಸಿ ಇದ್ದರೆ ತೆಂಗಿನೆಣ್ಣೆ ದಿವಸ ಆಗಲು ತಗೊಂಡ್ರೆ ಕೊಲೆಸ್ಟ್ರಾಲ್ ಲೆವೆಲ್ ಕೆಳಗೆ ಬರ್ತದೆ, ಬೇರೆ ಔಷಧಿ ತಗೊಳ್ಳೋದು ಬೇಡ. ಅದು ಅಲ್ಲದೆ ಈಗ ನಮಗೆ ಲೇಟೆಸ್ಟ್ ಏನು ಗೊತ್ತಿದೆ ಅಂದರೆ, ತೆಂಗಿನೆಣ್ಣೆಯನ್ನು ಬಾಯಲ್ಲಿ ಇಟ್ಟರೆ ಅದು ಡೈಜೆಸ್ಟ್ ಆಗಿ ಗ್ಲೂಕೋಸ್ ಆಗಿ ಹೋಗುವುದಿಲ್ಲ, ಅದಲ್ಲೇ ಕೀಟೋನ್ ಆಗ್ತದೆ, ಫ್ಯಾಟ್ನಿಂದ ಕೀಟೋನ್ ಬರ್ತದೆ. ಆ ಕೀಟೋನ್ ಅಂತ ಹೇಳೋದು ಮೆದುಳಿನ ಕಣಗಳು ಸಾಯ್ತಾ ಇರುವಾಗ ಕೂಡ ಅದಕ್ಕೆ ಆಹಾರ ಕೊಡ್ತದೆ. ಇಲ್ಲಿದ್ರೆ ಮೆದುಳಿನ ಕಣಕ್ಕೆ ಗ್ಲೂಕೋಸ್ ತೆಕ್ಕೊಳ್ಳಿಕ್ಕೆ ಆಗುವುದಿಲ್ಲ. ಹಾಗಾಗಿ ಈಗ ಲೇಟೆಸ್ಟ್ ಅಮೆರಿಕದಲ್ಲಿ ನಮ್ಮ ಈ ಆಲ್ಝೈಮರ್ಸ್ ಅಂತ ಹೇಳ್ತಾರೆ, ಹುಚ್ಚು ಹಿಡಿತದೆ ಜನರಿಗೆ, ಮರವು ಗೊತ್ತಿಲ್ಲ, ಹೇಳಿದ್ದೆಲ್ಲ ಅರ್ಥ ಆಗುವುದಿಲ್ಲ, ಇದಕ್ಕೆಲ್ಲ ಒಂದು ಈ ತೆಂಗಿನೆಣ್ಣೆ ಒಂದು ಈಗ ಅದಕ್ಕೆ ಔಷಧ. ಸೊ ಈಗ ಈ ತೆಂಗಿನೆಣ್ಣೆಯನ್ನು ಹಲವು ವಿಧದಲ್ಲಿ ನಾವು ಈ ಟ್ರೀಟ್ಮೆಂಟಿಗೆ ಕೂಡ ಉಪಯೋಗ ಮಾಡೋದು, ಅದು ಔಷಧ. ಚರ್ಮ ರೋಗಗಳಿಗೆ ತೆಂಗಿನೆಣ್ಣೆ ಒಂದು ಬಹಳ ಒಳ್ಳೆಯ ಔಷಧ. ಇನ್ನು ಡ್ರೈ ಸ್ಕಿನ್ ಅವರು ಇರ್ತಾರೆ ಕೆಲವರಿಗೆ, ಅವರಿಗೆ ಈ ಚಳಿಗಾಲದಲ್ಲೆಲ್ಲ ಸ್ಕಿನ್ನೆಲ್ಲ ಡ್ರೈ ಆಗಿ ಅದು ಬ್ರೇಕ್ ಆಗಿ ಅದು ಇನ್ಫೆಕ್ಷನ್ ಎಲ್ಲ ಆಗ್ತದೆ. ಇದಕ್ಕೂ ಕೂಡ ತೆಂಗಿನೆಣ್ಣೆಯನ್ನು ಸರಿಯಾಗಿ ಹಾಕ್ಕೊಂಡ್ರೆ ಇದು ಒಳ್ಳೆಯ ಆಹಾರ. ನಾವು ಅದು ಎಲ್ಲ ಬಿಟ್ಟು ತೆಂಗಿನೆಣ್ಣೆಯಲ್ಲಿ ಇನ್ನೊಂದು ದೊಡ್ಡ ವಿಚಾರ ಏನು ಅಂದರೆ, ತೆಂಗಿನೆಣ್ಣೆಯಿಂದ ನಮ್ಮ ಕ್ಯಾಲರಿ ಇಂಟೇಕ್ ಕಮ್ಮಿ ಆಗ್ತದೆ. ನಾವು ಫ್ಯಾಟ್ ಎಷ್ಟು ತಿನ್ಬೋದು, ಆದರೆ ಅಷ್ಟೇ ಅದು ವೆಯ್ಟ್ ಹೆಚ್ಚಾಗುವುದಿಲ್ಲ. ಯಾಕೆಂದರೆ ತೆಂಗಿನೆಣ್ಣೆದ ವೆಯ್ಟ್ ಕಡಿಮೆ ಆಗ್ತದೆ, ಮೆಟಬಾಲಿಕ್ ರೇಟ್ ಹೆಚ್ಚಾಗಿ, BMR ಹೆಚ್ಚಾಗಿ ನಿಮ್ಮ ವೆಯ್ಟ್ ಕಡಿಮೆ ಆಗ್ತದೆ. ಸೊ ಎಲ್ಲ ವಿಚಾರದಲ್ಲಿಯೂ, ಅದು ಆರೋಗ್ಯದಲ್ಲಿರ್ಬೋದು, ಆರೋಗ್ಯವನ್ನು ಪ್ರಿಸರ್ವ್ ಮಾಡೋದ್ರಲ್ಲಿರ್ಬೋದು, ಕ್ರಿಮಿಗಳನ್ನು ಕೊಲ್ಲುವುದರಲ್ಲಿರ್ಬೋದು, ಅಥವಾ ಔಷಧಿಯಾಗಿ ತೆಂಗಿನೆಣ್ಣೆಯನ್ನು ಎಲ್ಲ ರೀತಿಯಲ್ಲಿಯೂ ನಾವು ಉಪಯೋಗ ಮಾಡ್ಬೋದು. ತೆಂಗಿನೆಣ್ಣೆ ಒಂದು ದಿವ್ಯ ಔಷಧ. ಇದು ನಾನು ಹೇಳಿದೆಲ್ಲ, ಮೊದಲು ನಾನು ಹೇಳಿದೆ, ಎರಡೇ ವಿಚಾರ ದೇವರು ನಮ್ಗೆ ಕೊಟ್ಟದ್ದು ಇದು, ಒಂದು ತಾಯಿಯ ಹಾಲು, ಇನ್ನೊಂದು ತೆಂಗಿನೆಣ್ಣೆ. ಇದು ಎರಡೂ ನಮ್ಮ ರೋಗ ನಿರೋಧಕ ಶಕ್ತಿಯನ್ನು ವೃದ್ಧಿಸಿ ರೋಗಗಳನ್ನು ನಮ್ಮಿಂದ ದೂರ ಇಡ್ತದೆ. ಆ ರೋಗ ನಿರೋಧಕ ಶಕ್ತಿಯಲ್ಲಿ ಕ್ಯಾನ್ಸರ್ ಕೂಡ ಸೇರಿದೆ. ಆ ತೆಂಗಿನೆಣ್ಣೆ ಕ್ಯಾನ್ಸರಿಗೂ ಒಂದು ಒಳ್ಳೆಯ ಪ್ರಿವೆಂಟಿವ್. ಸೊ ತೆಂಗಿನೆಣ್ಣೆ ಅಷ್ಟು ದೊಡ್ಡ ಒಂದು ಔಷಧಿ ಈ ಲೋಕದಲ್ಲಿ ಇಷ್ಟರವರೆಗೆ ನೇಚರ್ ಕೂಡ ಮಾಡಲಿಲ್ಲ.
ಡಾಕ್ಟರ್, ಈವರೆಗೂ ಅನೇಕ ಸಂಗತಿಗಳನ್ನ ಹೇಳ್ತಾ ಇದ್ರಿ. ಈಗ ಒಂದು ಪುಟ್ಟ ವಿರಾಮ ತಗೊಳ್ಳೋಣ. ಅದಾದಮೇಲೆ ಈ ತೆಂಗಿನ ಎಣ್ಣೆಯ ಮಹತ್ವವನ್ನು ನಾವು ಕಂಟಿನ್ಯೂ ಮಾಡೋಣ. ವೀಕ್ಷಕರೇ, ಈಗ ಒಂದು ಪುಟ್ಟ ವಿರಾಮ.